ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ವಜ್ರ ದಂಡಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಇದನ್ನ ಪ್ರತಿದಿನ ಮಾಡ್ಕೊಳ್ಳೋದ್ರಿಂದ ನಾವು ವೇಗವಾಗಿ ತೂಕವನ್ನ ಇಳಿಸ್ಕೊಳ್ಬೋದು, ಅದರ ಜೊತೆಗೆ ನಮ್ಮ ಮಾನಸಿಕ ಸದೃಢತೆ ಹೆಚ್ಚಾಗ್ತದೆ ಅಂತ ಹೇಳ್ತಾ ಬನ್ನಿ ವ್ಯಾಯಾಮವನ್ನು ಹೇಗೆ ಮಾಡೋದು ಮತ್ತೆ ತೋರಿಸ್ಕೊಡ್ತೀನಿ, ಅದನ್ನ ಜೊತೆಗೆ ಮಾಡ್ತಾ ಹೋಗೋಣ. ನಿಮ್ಮ ಕಾಲುಗಳನ್ನು ಜೋಡಿಸಿ ದಂಡಾಸನಕ್ಕೆ ಬಂದ್ಬಿಡ್ಬೇಕು. ಇಲ್ಲಿಂದ ವಜ್ರಾಸನಕ್ಕೆ ಬರೋಣ. ನಿಮ್ಮ ಬಲಗಾಲನ್ನು ಮಡ್ಚ್ಕೊಳ್ಳಿ, ಆ ನಂತರ ನಿಮ್ಮ ಎಡಗಾಲನ್ನ ಮಡ್ಚ್ಕೊಂಡು ವಜ್ರಾಸನ ಸ್ಥಿತಿಗೆ ಬಂದ್ಬಿಡ್ಬೇಕು. ಇಲ್ಲಿಂದ ನೋಡಿ, ಇನ್ಹೇಲ್ ಮಾಡ್ಕೊಳ್ತಾ ಎಕ್ಸೇಲ್. ದೀರ್ಘವಾದಂಥ ಉಸಿರಾಟ ಇರ್ಬೇಕಿಲ್ಲಿ. ಮೇಲೋಗ್ತಾ ಇನ್ಹೇಲ್, ಕೆಳಗೆ ಬರ್ತಾ exhale.
Inhale, exhale, inhale, exhale, inhale, exhale. ಹೀಗೆ ಪ್ರತಿದಿನ ವಜ್ರ ದಂಡಾಸನ ಉಸಿರಾಟ ವ್ಯಾಯಾಮ ಮಾಡ್ಕೊಳ್ಳೋದ್ರಿಂದ ನಮ್ಮ ಕ್ಯಾಲೋರೀಸನ್ನು ಹೆಚ್ಚು ಬರ್ನ್ ಮಾಡೋದ್ರ ಜೊತೆಗೆ ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಅದರ ಜೊತೆಗೆ ನಮ್ಮ ಮಿದುಳಿನ ಆರೋಗ್ಯವನ್ನು ಉತ್ತಮ ಮಾಡ್ಕೊಳ್ಳೋದಕ್ಕೆ ದೀರ್ಘವಾದಂಥ ಉಸಿರಾಟ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.